ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nisarga career academy ಗೆ ತಮ್ಮೆಲ್ಲರಿಗೂ ಸ್ವಾಗತ. ಆ, ಇವತ್ತಿನ ಕ್ಲಾಸಲ್ಲಿ ಕೆ ಎ ಡಿಪಾರ್ಟ್ಮೆಂಟ್ನಲ್ಲಿ ಕಾಲ್ಫರ್ ಮಾಡಿದ ಏಳ್ನೂರ ಎಂಟು ಪೋಸ್ಟ್ಗಳಿಗೆ ಸಂಬಂಧಪಟ್ಟ ಮತ್ತು ಮುಂಬರುವ ಎಲ್ಲ ಎಕ್ಸಾಮ್ಗಳಿಗೆ ಸಂಬಂಧಿಸಿದಂತೆ ಕ್ವಶನ್ ಪೇಪರ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿಯೊಂದು ವಿಡಿಯೋದಲ್ಲೂ ನಾ ಏನಪ್ಪ ಅಂತಂದ್ರೆ ಪ್ರಶ್ನೆಗಳನ್ನು ತೆಗೆದುಕೊಂಡು ಬರ್ತೀನಿ. ಇದಕ್ಕೆ ಮುಖ್ಯ ಕಾರಣ ಏನಂತಂದಾಗ ಎಲ್ಲ ವಿದ್ಯಾರ್ಥಿಗಳು ಥಿಯರಿ ರೂಪದಲ್ಲಿ ಬುಕ್ಕನ್ನು ಓದ್ತಾ ಹೋಗ್ತಾರ. ನಾಳೆ ಎಕ್ಸಾಮಲ್ಲಿ ಹೋಗೋಣ, ಸಡನ್ಲಿ ಅದೇನಪ್ಪ ಅಂತಂದಾಗ ಎಕ್ಸಾಮ್ ಹಾಲಲ್ಲಿ ನೆನಪಾಗ್ತಾ ಹೋಗಲ್ಲ. ಏನ್ ಮುಖ್ಯ ಕಾರಣ ಇದಕ್ಕೆ ಏನಂತಂದಾಗ ಅವ್ರು ಏನಪ್ಪ ಅಂತಂದಾಗ ಕ್ವಶನ್ ಪೇಪರ್ಗಳನ್ನ ಬಿಡಿಸ ಬಿಡಿಸ್ತಾ ಹೋಗಿರಲ್ಲ. ಅಲ್ಲಿ ಹೋಗೋಣ, ಕ್ವಶನ್ ನೋಡೋಣ ಏನಪ್ಪ ಅಂತಂದಾಗ ಭಯ ಉಂಟಾಗುತ್ತಾ. ಹಾಗಾಗಿ ಈ ಕ್ವಶನ್ ಪೇಪರ್ಗಳನ್ನ ತೆಗೆದು ತೆಗೆದುಕೊಂಡು ಬರೋದು ಮುಖ್ಯ ಉದ್ದೇಶನೇ ಇದು. ಆ, ಹಾಗೆ ಯಾವ್ದಾವ್ದೋ ವಿಡಿಯೋಗಳನ್ನ ಶೇರ್ ಮಾಡ್ತಾ ಹೋಗ್ತೀರಂತ ಯಾರೋನ ಯಾರೋರನ್ನ ಏನಪ್ಪ ಅಂತಂದಾಗ ರಾತ್ರೋರಾತ್ರಿ ಫೇಮಸ್ ಮಾಡ್ತೀರಂತ. ಆ, ನಾವೇನು ಒಳ್ಳೆ ಸಂಬಂಧ ಸಂದೇಶವನ್ನ ನೀಡ್ತಾ ಇದೀವಿ ಏನಪ್ಪ ಅಂತಂದಾಗ ಯೂಟ್ಯೂಬ್ ಮೂಲಕ ಎಷ್ಟೋ ಬಡ ಮಕ್ಕಳಿಗೆ ಏನಪ್ಪ ಅಂತಂದಾಗ ಹೆಲ್ಪ್ ಆಗಲಿ, ಅವ್ರಿಗೆ ಕ್ವಶನ್ ಪೇಪರ್ ಸಹ ಏನಪ್ಪ ಅಂತಂದಾಗ ಸರಿಯಾಗಿ ದೊರೆತಿರಲ್ಲ. ಹಾಗಾಗಿ ಅವರಿಗೆ ಹೆಲ್ಪ್ ಆಗಲಿ ಅಂತೇಳಿ ಈ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀವಿ. ಆದಷ್ಟು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ, ಸಬ್ಸ್ಕ್ರೈಬ್ ಮಾಡಿ ಹೊಸದಾಗಿ ನೋಡ್ತಾ ಇದ್ರೆ. ಆ, ನೋಡಿ, ಅದೆಲ್ಲ ಇರಲಿ. ನಿಮ್ಮ ಕ್ಲಾಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ತೀರಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡ್ತಾ ಹೋಗ್ತೀರಿ. ನೋಡಿ, ಮೊದಲೇನು ಕ್ವಶನ್ ಅನ್ನ ನೋಡ್ತಾ ಹೋಗೋಣ. ಹದಿನೆಂಟುನೂರ ಐವತ್ತೆಂಟರ ದಂಗೆಯ ದಂಗೆ ಪ್ರಮುಖ ಮುಖಂಡರು ಕುವರ್ ಸಿಂಗ್ ಕುವರ್ ಸಿಂಗ್ ಯಾವ ಪ್ರದೇಶಕ್ಕೆ ಸೇರಿದವರಾಗಿದ್ದರು? ಯಾವ ಪ್ರದೇಶಕ್ಕೆ ಸೇರಿದವರಾಗಿದ್ದರು? ನೋಡಿ, ಪ್ರತಿಯೊಂದು ಕ್ವಶನ್ ಪೇಪರ್ ಅಲ್ಲಿ ನೋಡ್ತಾ ಹೋದಾಗ ಮಾಡರ್ನ್ ಹಿಸ್ಟ್ರಿ ಮೇಲೆ ಆ, ಆರರಿಂದ ಐದು ಕ್ವಶನ್ಗಳನ್ನ ಕೇಳ್ತಾ ಬರ್ತಾನ. ಅದರಲ್ಲಿ ಮೇನ್ ಆಗಿ ಟಾರ್ಗೆಟ್ ಮಾಡೋದಿಲ್ಲ ಅಂತಂದಾಗ ಮಹಾತ್ಮ ಗಾಂಧೀಜಿ ಬಿಟ್ರೆ ಜವಾಹರ್ಲಾಲ್ ನೆಹರು ಬಿಟ್ರೆ ಏನಪ್ಪಾ ಅಂತಂದ್ರೆ ಹದಿನೆಂಟುನೂರ ಐವತ್ತೇಳರ ದಂಗೆ ಆ, ಗಳ ಮೇಲೆ ಕ್ವಶನ್ಗಳನ್ನ ಕೇಳ್ತಾ ಬರ್ತಾನೆ. ಹಲವಾರು ದಂಗೆಗಳು ನಡ್ತಾ ಬರ್ತಾವ ಆಧುನಿಕ ಅಥವಾ ಮಾಡರ್ನ್ ಹಿಸ್ಟ್ರಿಯಲ್ಲಿ. ಯಾವಪ್ಪ ಅಂತಂದ್ರೆ ಖಿಲಾಫತ್ ಚಳವಳಿ ಅಂತ ಬರ್ತೈತಿ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಅಂತ ಬರ್ತೈತಿ, ರೌಲತ್ ಕಾಯ್ದೆ ಅಂತ ಬರ್ತೈತಿ, ಹೀಗೆ ಹಲವಾರು ಕಾಯ್ದೆಗಳು ಬರ್ತಾವ. ಇವುಗಳ ಮೇಲೆ ಕ್ವಶನ್ಗಳನ್ನ ಕೇಳ್ತಾ ಬರ್ತಾನ. ಆದಷ್ಟು ಹಿಸ್ಟ್ರಿಯನ್ನ ಎಲ್ಲಿ ಜಾಸ್ತಿ ಒತ್ತು ಕೊಡ್ರಿಪ್ಪ ಅಂತಂದಾಗ ಮಾಡರ್ನ್ ಹಿಸ್ಟ್ರಿಯ ಮೇಲೆ ಜಾಸ್ತಿ ಒತ್ತನ್ನ ಕೊಡ್ತಾ ಬನ್ನಿ. ನೋಡಿ, ಅದು ಇರ್ಲಿ. ಕುವರ್ ಸಿಂಗ್ ಅವರು ಯಾವ ಪ್ರದೇಶದ ನೇತೃತ್ವವನ್ನು ವಹಿಸಿಕೊಂಡಿದ್ರು ಅಂತ ನೋಡ್ತಾ ಹೋದಾಗ ಆಪ್ಷನ್ ಎ ಬಿಹಾರದ ಕೊಟ್ಟನ, ಆಪ್ಷನ್ ಬಿ ಮಧ್ಯಪ್ರದೇಶದ ಕೊಟ್ಟನ, ಆಪ್ಷನ್ ಸಿ ರಾಜಸ್ಥಾನದ ಕೊಟ್ಟನ, ಆಪ್ಷನ್ ಡಿ ಉತ್ತರ ಪ್ರದೇಶ ಅಂತೇಳಿ ಕೊಟ್ಟನ. ಕುಮಾರ್ ಸಿಂಗ್ ಕುಮಾರ್ ಸಿಂಗ್ ಯಾವ ಪ್ರದೇಶದ ಹದಿನೆಂಟುನೂರ ಐವತ್ತೇಳರ ದಂಗೆ ಮುಂದಾಳತ್ವವನ್ನು ವಹಿಸಿಕೊಂಡಿದ್ದ ಅಂತ ನೋಡ್ತಾ ಹೋದಾಗ ಬಿಹಾರ ಅಂತೇಳಿ ತಮಗೆ ಗೊತ್ತಿರ್ಲಿ. ಬಿಹಾರ. ಈ ಬಿಹಾರ ಅಂತ ಬಂದಾಗ ನಾವು ಬಿಹಾರ ಬಗ್ಗೆ ಏನೇನೆಲ್ಲ ಓದಿರ್ತೀವಲ್ಲ ಅವೆಲ್ಲ ಏನ್ ಮಾಡ್ ಮಾಡ್ಬೇಕಂತಂದಾಗ ಕ್ವಶನ್ ಪೇಪರ್ ಅಲ್ಲಿ ಕ್ವಶನ್ ಪೇಪರ್ ಬಿಡಿಸುವಾಗ ಅದೆಲ್ಲ ನೆನ್ಪು ಮಾಡ್ಕೋಬೇಕು. ನೋಡಿ, ಬಿಹಾರ ಅಂತ ಬಂದಾಗ ಬಿಹಾರದಲ್ಲಿ ವಿಕ್ರಮಶೀಲ ಏನಪ್ಪಾ ಅಂತಂದಾಗ ಆ, ಗಂಗಾ ನದಿಯ ಆ, ಡಾಲ್ಫಿನ್ಗಳ ಸ- ಸಂರಕ್ಷಣಾ ತಾಣ ಕಂಡು ಬರ್ತೈತಿ, ವಿಕ್ರಮಶೀಲ ಅಂತೇಳಿ. ವಿಕ್ರಮಶೀಲ ಗಂಗಾ ನದಿಯ ಡಾಲ್ಫಿನ್ ಸಂರಕ್ಷಣಾ ತಾಣ ಯಾವ ಪ್ರದೇಶ, ಯಾವ ರಾಜ್ಯದಲ್ಲಿ ಕಂಡು ಬರ್ತೈತಿ ಕ್ವಶನ್ ಕೇಳ್ತಾನ, ಬಿಹಾರ್ ರಾಜ್ಯದಲ್ಲಿ. ಮತ್ತೆ ಚಂಪಾರಣ್ಯ ಎಂಬ ಪ್ರದೇಶ ಯಾವ ರಾಜ್ಯದಲ್ಲಿ ಕಂಡು ಬರ್ತಂತ ಕ್ವಶನ್ ಕೇಳ್ತಾನ, ಚಂಪಾರಣ್ಯ. ಈ ಚಂಪಾರಣ್ಯ ಕಂಡು ಬರೋದು ಎಲ್ಲಿಪ್ಪ ಅಂತಂದಾಗ ಆ, ಬಿಹಾರ್ ರಾಜ್ಯದಲ್ಲಿ. ಆ ಚಂಪಾರಣ್ಯ ನೆನಪು ಬಂದಾಗ ಈ ಚಂಪಾರಣ್ಯ ಚಳವಳಿ ಯಾವಾಗ ನಡೀತಂತ ನೋಡ್ತಾ ಹೋದಾಗ ಹತ್ತೊಂಬತ್ ನೂರ ಹದಿನೇಳರಲ್ಲಿ, ಹತ್ತೊಂಬತ್ ನೂರ ಹದಿನೇಳರಲ್ಲಿ ನಡೀತೆ ಅಂತೇಳಿ ತಮಗೆ ಗೊತ್ತಿರ್ಲಿ. ಅದಪ್ಪ ಅಂತಂದಾಗ ಗಾಂಧೀಜಿಯವರ ಕೈಗೊಂಡ ಮೊಟ್ಟ ಮೊದಲ ಸತ್ಯಾಗ್ರಹ ಯಾವುದು ಭಾರತದಲ್ಲಿ ಅಂತ ಕೇಳ್ತಾ ಹೋದಾಗ ಚಂಪಾರಣ್ಯ ಸತ್ಯಾಗ್ರಹ. ಅದು ಯಾವ ರಾಜ್ಯದಲ್ಲಿ ಕಂಡು ಬರ್ತಂತ ನೋಡ್ತಾ ಹೋದಾಗ ಬಿಹಾರ್ ರಾಜ್ಯದಲ್ಲಿ ಹತ್ತೊಂಬತ್ ನೂರ ಹದಿನೇಳರಲ್ಲಿ ನಡೀತೈತಿ. ನೆಕ್ಸ್ಟ್ ಅದೇ ರೀತಿ ಆ, ಬಿಹಾರ್ ರಾಜ್ಯದಲ್ಲಿ ಯಾವ ನ್ಯಾಷನಲ್ ಪಾರ್ಕ್ ಕಂಡು ಬರ್ತಂತ ನೋಡ್ತಾ ಹೋದಾಗ ವಾಲ್ಮೀಕಿ ನ್ಯಾಷನಲ್ ಪಾರ್ಕ್ ಕಂಡು ಬರ್ತೈತಿ. ನೋಡಿ, ಇಲ್ಲಿ ಜಿಯೋಗ್ರಫಿನ ನಾವು ಲಿಂಕ್ ಮಾಡ್ಕೋಬಹುದು. ಯಾವುದು? ವಾಲ್ಮೀಕಿ ನ್ಯಾಷನಲ್ ಪಾರ್ಕ್ ಕಂಡು ಬರ್ತೈತಿ ಇಲ್ಲಿ ಬಿಹಾರ್ ರಾಜ್ಯದಲ್ಲಿ. ಬಿಹಾರ್ ರಾಜ್ಯದಲ್ಲಿ ಈ ಬಿಹಾರ್ ರಾಜ್ಯದಲ್ಲಿ ಏನಪ್ಪಾ ಅಂತಂದಾಗ ಆ, ಒಂದು ಪ್ರದೇಶ ಕಂಡು ಬರುತ್ತೆ, ಯಾವ್ದನ್ನ ಪಾಟ್ನಾ ಅಥವಾ ಪಾಟಲಿಪುತ್ರ. ಪ್ರಸ್ತುತ ಬಿಹಾರ್ ರಾಜ್ಯದ ರಾಜಧಾನಿ ಅದು. ಬಿಹಾರ್ ರಾಜ್ಯದ ರಾಜಧಾನಿ ಯಾವ್ದು ಅಂತಂದಾಗ ಪಾಟಲಿಪುತ್ರ ಅಥವಾ ಪಾಟ್ನಾ. ಹಿಂದೆ ಹಲವಾರು ಸಾಮ್ರಾಜ್ಯಗಳ ರಾಜಧಾನಿಯಾಗಿತ್ತು. ಯಾವುದು? ಪಾಟ್ನಾ ಅಥವಾ ಪಾಟಲಿಪುತ್ರ. ಇದು ಯಾವ ನದಿಯ ತೀರದಲ್ಲಿ ಕಂಡು ಬರ್ತದೆ ಅಂದಾಗ ಆ, ಗಂಗಾ ನದಿಯ ತೀರದಲ್ಲಿ ಕಂಡು ಬರ್ತದೆ ಅಂತೇಳಿ ತಮಗೆ ಗೊತ್ತಿರ್ಬೇಕು. ಆ, ಈ ರೀತಿಯಾಗಿ ನೀವು ಏನಪ್ಪಾ ಅಂತಂದಾಗ ನಾಲ್ಕು ಆಪ್ಷನ್ ಅನ್ನ ಬಿಡಿಸ್ತಾ ಹೋಗ್ಬೇಕು. ಈಗ ನಾವು ನಾವು ರಾಜಸ್ಥಾನಕ್ಕೆ ಬರ್ತೀವಿ. ರಾಜಸ್ಥಾನದಲ್ಲಿ ಏನ್ ಕಂಡು ಬರ್ತಪ್ಪ ಅಂತ ನೋಡ್ತಾ ಹೋದಾಗ ಮರುಭೂಮಿ ಕಂಡು ಬರ್ತೈತಿ. ನೋಡಿ, ನಾಲ್ಕು ಆಪ್ಷನ್ ಅಲ್ಲೂ ಏನಪ್ಪಾ ಅಂತಂದ್ರೆ ನಾಲ್ಕು ಆಪ್ಷನ್ ಏನ್ ಕೊಟ್ಟಿದ್ದ? ಆ, ರಾಜಸ್ಥಾನ ಕೊಟ್ಟಿದ್ದ, ಗುಜರಾತ್ ಕೊಟ್ಟಿದ್ದ, ಪಂಜಾಬ್ ಕೊಟ್ಟಿದ್ದ, ಹರಿಯಾಣ ಕೊಟ್ಟಿದ್ದ. ಇಲ್ಲಿ ಯಾವ ರಾಜ್ಯದಲ್ಲಿ ಆ ತಾರ್ ಮರುಭೂಮಿ ಕಂಡು ಬರ್ತದೆ ಅಂತೇಳಿ ಕ್ವಶನ್ ಕೇಳಿದ್ದ. ನೋಡಿ, ನಾಲ್ಕು ರಾಜ್ಯದಲ್ಲಿ ನೋಡ್ತಾ ಹೋದಾಗ ನಾಲ್ಕು ರಾಜ್ಯದಲ್ಲೂ ತಾರ್ ಮರುಭೂಮಿ ಕಂಡು ಬರ್ತೈತಿ. ಆದ್ರೆ ಅತಿ ಹೆಚ್ಚು ಕಂಡು ಬರೋದು ಎಲ್ಲಿಪ್ಪ? ಸಿಕ್ಸ್ಟಿ ಪರ್ಸೆಂಟೇಜ್ ಎಲ್ಲಿಪ್ಪ ಅಥವಾ ಎಲ್ಲಿ ಕಂಡು ಬರ್ತದ ಅಂತ ಕೇಳ್ತಾ ಹೋದಾಗ ರಾಜಸ್ಥಾನದಲ್ಲಿ ಕಂಡು ಬರ್ತದ. ನೀವು ಆನ್ಸರ್ ಏನ್ ಹಾಕಿ ಬರ್ಬೇಕಲ್ಲಿ ಅಂತ ಕೇಳಿದಾಗ ರಾಜಸ್ಥಾನ ಅಂತ ಹಾಕಿ ಬರ್ಬೇಕು. ಈ ರಾಜಸ್ಥಾನ ನೋಡ್ತಾ ಬಂದಾಗ ಅಲ್ಲಿ ನ್ಯಾಷನಲ್ ಪಾರ್ಕ್ ಕಂಡು ಬರ್ತವೆ. ಯಪ್ಪ ಅಂತಂದಾಗ ಆ, Sariska national park, Ranthambore national park, Thar ಮರುಭೂಮಿ ನ್ಯಾಷನಲ್ ಪಾರ್ಕ್ ಅಂತ ಕಂಡು ಬರ್ತವೆ ಇಲ್ಲಿ ರಾಜಸ್ಥಾನದಲ್ಲಿ. ಮತ್ತೆ ರಾಜಸ್ಥಾನದಲ್ಲಿ ಲೇಕ್ಗಳು ಕಂಡು ಬರ್ತಾವ, ಲೇಕ್ಗಳು ಕಂಡು ಬರ್ತಾವ. ಇಂಪಾರ್ಟೆಂಟ್ ಯಾವ್ದಪ್ಪ ಅಂತಂದಾಗ ಸಾಂಬಾರ್ ಲೇಕ್ ಅಂತ ಕಂಡು ಬರ್ತದ. ದೇಶದಲ್ಲಿ ಅತಿ ಹೆಚ್ಚು ಲವಣಾಂಶವನ್ನು ಹೊಂದಿರುವ ಸರೋವರ ಅಥವಾ ಸ ಲೇಕ್ ಯಾವ್ದಂತ ನೋಡ್ತಾ ಹೋದಾಗ ಸಾಂಬಾರ್ ಸರೋವರ ಅಂತ ನೋಡ್ತಾ ಬರ್ತೀವಿ, ಸಾಂಬಾರ್ ಸರೋವರ. ನೆಕ್ಸ್ಟ್ ರಾಜಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಹಲವಾರು ಏನಪ್ಪಾ ಅಂತಂದಾಗ ಆ, ಪ್ರದೇಶಗಳು ಕಂಡು ಬರ್ತಾವ, ಐತಿಹಾಸಿಕ ತಾಣಗಳು ಕಂಡು ಬರ್ತಾವ. ಅವು ಸಹ ನೆನಪು ಮಾಡ್ಕೋತಾ ಹೋಗ್ಬೇಕು ಇಲ್ಲಿ ಆ ಕ್ವಶನ್ ಪೇಪರ್ ಅನ್ನ ಬಿಡಿಸುವಾಗ. ಅಂದ್ರೆ ಏನಂತಂದಾಗ ನಾವು ಓದಿದ್ದೆಲ್ಲ ನೆನಪಿನ ಶಕ್ತಿ ಜಾಸ್ತಿ ಆಗ್ತಾ ಹೋಗ್ತಾ. ನೆಕ್ಸ್ಟ್ ಮಧ್ಯಪ್ರದೇಶ ಬರ್ತೀವಿ. ಮಧ್ಯಪ್ರದೇಶದಲ್ಲಿ ಏನ್ ಕಂಡು ಬರುತ್ತಪ್ಪ ಅಂತಂದಾಗ, ಮಧ್ಯಪ್ರದೇಶದ ರಾಜಧಾನಿ ಯಾವ್ದಂತ ನೋಡ್ತಾ ಹೋದಾಗ ಭೂಪಾಲ್ ಅಂತೇಳಿ ತಮಗೆ ಗೊತ್ತಿರಬೇಕು. ಈ ಭೂ- ಭೂಪಾಲದಲ್ಲಿ ಐತಿಹಾಸಿಕ ತಾಣ ಯಾವ್ದು ಕಂಡು ಬರ್ತಂತ ನೋಡ್ತಾ ಹೋದಾಗ ಸಾಂಚಿ ಸ್ತೂಪ. ಆ ಅಶೋಕನ ಕಾಲಕ್ಕೆ ಸಂಬಂಧಿಸಿದಂತ ಸಾಂಚಿ ಸ್ತೂಪ ಇಂಪಾರ್ಟೆಂಟ್ ತಮಗೆ ಗೊತ್ತಿರಬೇಕು. ಸಾಂಚಿ ಸ್ತೂಪ ಎಲ್ಲಿ ಕಂಡು ಬರ್ತದ ಕ್ವಶನ್ ಕೇಳೋಣ. ಮಧ್ಯಪ್ರದೇಶನ ಕೊಟ್ಟನ, ಭೂಪಾಲ ಕೊಟ್ಟನ, ಆನ್ಸರ್ ಏನಪ್ಪ ಹಾಕ್ಬೇಕಂತ ಕೇಳಿದಾಗ ಭೂಪಾಲ. ಮಧ್ಯಪ್ರದೇಶದ ರಾಜಧಾನಿ ಆದ ಭೋಪಾಲ್ನಲ್ಲಿ ಆ, ಸಾಂಚಿ ಸ್ತೂಪ ಕಂಡು ಬರ್ತಂತೇಳಿ ತಮಗೆ ಗೊತ್ತಿರಲಿ. ಇದೇ ಮಧ್ಯಪ್ರದೇಶದಲ್ಲಿ ಆ, ಏನಪ್ಪಾ ಅಂತಂದಾಗ ಹಲವಾರು ನ್ಯಾಷನಲ್ ಪಾರ್ಕ್ ಕಂಡು ಬರ್ತಾವ. ಭಾರತದಲ್ಲಿ ಅತಿ ಹೆಚ್ಚು ನ್ಯಾಷನಲ್ ಪಾರ್ಕ್ ಹೊಂದಿದ ರಾಜ್ಯ ಯಾವುದು ಅಂತ ಕೇಳ್ತಾ ಹೋದಾಗ ಮಧ್ಯಪ್ರದೇಶ ಅಂತೇಳಿ ತಮಗೆ ಗೊತ್ತಿರಲಿ. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಹೊಂದಿದ ರಾಜ್ಯ ಯಾವುದು ಅಂತ ಕೇಳ್ತಾ ಹೋದಾಗ ಮಧ್ಯಪ್ರದೇಶ ಅಂತೇಳಿ ತಮಗೆ ಗೊತ್ತಿರಬೇಕು. ಭಾರತದಲ್ಲಿ ಅತಿ ಹೆಚ್ಚು ಮ್ಯಾಂಗನೀಸ್ ಅನ್ನು ಉತ್ಪಾದಿಸುವ ರಾಜ್ಯ ಯಾವುದು ಅಂತ ಕೇಳ್ತಾ ಹೋದಾಗ ಮಧ್ಯಪ್ರದೇಶ ಅಂತೇಳಿ ತಮಗೆ ಗೊತ್ತಿರಲಿ. ಆ ಬನ್ಸಾಗರ ಅಣೆಕಟ್ಟು ಅಂತ ಕಂಡು ಬರ್ತೈತಿ. ಈ ಬನ್ಸಾಗರ ಅಣೆಕಟ್ಟು ಯಾವ ರಾಜ್ಯದಲ್ಲಿ ಕಂಡು ಬರ್ತೈತಿ? ಪಿ ಎಸ್ ಐ ಕ್ವಶನ್ ಕೇಳೋಣ. ಮಧ್ಯಪ್ರದೇಶದಲ್ಲಿ ಕಂಡು ಬರ್ತೈತಿ, ಸೋನ್ ನದಿಗೆ. ಈ ರೀತಿಯಾಗಿ ನೀವು ಏನಪ್ಪಾ ಅಂತಂದಾಗ ಥಿಂಕಿಂಗ್ ಥಿಂಕ್ ಮಾಡಬೇಕು. ಮಧ್ಯಪ್ರದೇಶದಲ್ಲಿ ಕಂಡುಬರುವ ನ್ಯಾಷನಲ್ ಪಾರ್ಕ್ ಯಾವತ್ತಂದ ಪನ್ನ, ಕನ್ನ, ಪೇಂಚ, ಬಂದಾವ್ಗರ, ಹೀಗೆ ಹಲವಾರು, ಸಾತ್ಪುರ್ ನ್ಯಾಷನಲ್ ಪಾರ್ಕ್ ಅಂತ ಕಂಡು ಬರ್ತವೆ. ಹೀಗೆ ಹಲವಾರು ನ್ಯಾಷನಲ್ ಪಾರ್ಕ್ ಕಂಡು ಬರ್ತವೆ ಇಲ್ಲಿ ಮಧ್ಯಪ್ರದೇಶದಲ್ಲಿ. ಈ ರೀತಿಯಾಗಿ ನೀವೇನಪ್ಪ ಅಂತಂದಾಗ ನೆನಪು ಮಾಡ್ಕೊತಾ ಹೋಗ್ಬೇಕು. ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಅನಿಲ ದುರಂತ ನಡೀತೈತಿ. ಮೀಥೈಲ್ ಐಸೋಸೈನೈಟ್ ಅಂತೇಳಿ ಇದು ಬಿಡುಗಡೆ ಆಗೋದ್ರಿಂದ ಹಲವಾರು ಜನ ಸಾಯ್ತಾರ. ಆ ಘಟನೆ ಯಾವಾಗ ನಡೀತೈತೆ ಅಂತ ಗೊತ್ತಿರ್ಬೇಕು. ಆ ನೆಕ್ಸ್ಟ್ ಈ ರೀತಿಯಾಗಿ ನೀವು ಥಿಂಕಿಂಗ್ ಅನ್ನ ಮಾಡ್ತಾ ಹೋಗ್ಬೇಕು. ಯಾಕಂತಂದಾಗ ಮನ್ಯಾಗ ಕಷ್ಟ ಪಡ್ತಿರ್ತಾರ, ಫ್ಯಾಮಿಲಿಯಲ್ಲಿ ಕಷ್ಟ ಪಡ್ತಾರ. ಎಷ್ಟು ಕಷ್ಟ ಪಡ್ತಾರ ಅಂತಂದಾಗ ಆ, ಅವರಿಗೆ ಕುಂತು ಊಟ ಮಾಡಕ್ಕಾಗಲ್ಲ, ಅಷ್ಟು ಹೈರಾಣಾಗಿರ್ತಾರ. ಆ ಮನಿ ಕಡೆಗೆ ಜ್ಞಾ ಏನಪ್ಪಾ ಅಂತಂದಾಗ ನೆನಪು ಮಾಡ್ಕೊಂಡು ಆದಷ್ಟು ಏನ್ ಮಾಡಪ್ಪ ಅಂತಂದಾಗ ಸ್ಟಡಿ ಮಾಡಿ. ಎಷ್ಟೇ ಕಷ್ಟ ಆಗಲಿ ಕುಂತು ಓದ್ಬೇಕು. ಒಂದು ತಾಸು ಗಟ್ಲೆ ಏನಪ್ಪಾ ಅಂತಂದಾಗ ಮೊಬೈಲ್ ಅನ್ನ ನೀವು ಟಚ್ ಮಾಡ್ಬೋದು. ಈ ಸದ್ ನೀವು ಓದಕ್ ಕೂತೆ ಅಂದ್ರೆ ಮೊಬೈಲ್ ಅನ್ನ ದೂರ ಇಟ್ಟು ಓದ್ಬೇಕು. ಯಾಕಂದ್ರೆ ಮೊಬೈಲ್ ಒಂದು ಮೋಸ್ಟ್ ಏನಪ್ಪಾ ಅಂತಂದ್ರೆ ಡೇಂಜರಸ್ ಓದೋರಿಗೆ. ಆ ಆದಷ್ಟು ಏನಪ್ಪಾ ಅಂತಂದ್ರೆ ಮೊಬೈಲ್ ಅನ್ನ ಅವಾಯ್ಡ್ ಮಾಡಿ. ನೆಕ್ಸ್ಟ್ ಉತ್ತರ ಪ್ರದೇಶ ಬರ್ತೀವಿ. ಉದ್ದ ಉತ್ತರ ಪ್ರದೇಶದಲ್ಲಿ ಯಾವ ನ್ಯಾಷನಲ್ ಪಾರ್ಕ್ ಕಂಡು ಬರ್ತದೆ ಅಂದ್ರೆ ದುಧ್ವಾ ನ್ಯಾಷನಲ್ ಪಾರ್ಕ್ ಕಂಡು ಬರ್ತೈತಿ. ಉತ್ತರ ಪ್ರದೇಶದ ರಾಜಧಾನಿ ಯಾವ್ದಂತ ನೋಡ್ತಾ ಹೋದಾಗ ಲಕ್ನೋ. ಲಕ್ನೋ ಯಾವ ನದಿ ತೀರದಲ್ಲಿ ಕಂಡು ಬರ್ತೈತಿ ನೋಡ್ತಾ ಹೋದಾಗ ಗೋಮತಿ ನದಿ ತೀರದಲ್ಲಿ ಕಂಡು ಬರ್ತೈತಿ. ನೆಕ್ಸ್ಟ್ ಉತ್ತರ ಪ್ರದೇಶದಲ್ಲಿ ಆ, ಏನಪ್ಪಾ ಅಂತಂದಾಗ ಅಲಹಾಬಾದ್ ಅಂತ ಕಂಡು ಬರ್ತೈತಿ. ಪ್ರಯಾಗ್ರಾಜ್ ಅಂತ ಕರಿತೀವಿ ಪ್ರಸ್ತುತ ಅದನ್ನ. ಅಲ್ಲಿ ಯಾವ್ಯಾವ ನದಿಗಳು ಕ- ಕೂಡ್ತಾವಪ್ಪ ಅಂತಂದಾಗ ಗಂಗಾ, ಯಮುನಾ ಎರಡೂ ನದಿಗಳು ಕೂಡ್ತಾವ. ಇನ್ನೊಂದು ಬರ್ತೈತಿ ಸರಸ್ವತಿ ಅಂತ ಹೇಳಿ, ಅದು ಗುಪ್ತಗಾಮಿನಿಯಾಗಿ ಬಂದು ಕೂಡ್ದ ಅಂತ ಹೇಳ್ತಾರ. ಮೂರು ನದಿಗಳು ಕೂಡೋದು ಎಲ್ಲಪ್ಪ ಅಂತಂದ್ರೆ ಅಲಹಾಬಾದ್ ಅಥವಾ ಪ್ರಯಾಗ್ರಾಜ್. ಇತ್ತೀಚೆಗೆ ಮಹಾಕುಂಭ ಮೇಳ ನಡೆದ ಸ್ಥಳ. ಆ.
ಉತ್ತರ ಪ್ರದೇಶ ಏನಪ್ಪ ಅಂತಂದಾಗ ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ರಾಜ್ಯ ಯಾವ್ದಂದ್ರೆ ಉತ್ತರ ಪ್ರದೇಶ. ಭಾರತದಲ್ಲಿ ಅತಿ ಹೆಚ್ಚು ಲೋಕಸಭೆ ಸ್ಥಾನಗಳನ್ನು ಹೊಂದಿದ ರಾಜ್ಯ ಯಾವ್ದಂದ್ರೆ ಉತ್ತರ ಪ್ರದೇಶ. ಈ ರೀತಿಯಾಗಿ ನೀವೇನಪ್ಪ ಅಂತಂದಾಗ ಕ್ವಶನ್ ಪೇಪರ್ ಅನ್ನ ಬಿಡಿಸ್ತಾ ಹೋಗಿ. ಆ ಇದು ಏನಪ್ಪ ಅಂತಂದಾಗ ಆಲ್ ಎಲ್ಲಾ ಸಂವಿಧಾನ ಹಿಡ್ಕೊಂಡು ಆಲ್ ಸಬ್ಜೆಕ್ಟ್ ಏನಪ್ಪ ಅಂತಂದಾಗ ನಿಮ್ಮ ತಲೆಯಲ್ಲಿ ಬಂದು ಹೋಗ್ಬೇಕು ಕ್ವಶನ್ ಪೇಪರ್ ಬಿಡಿಸುವಾಗ. ಹ್ಮ್ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ನೋಡಿ, ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆಯ ಪ್ರಕಾರ ಮುಂದಿನ ಯಾವ ಪ್ರಾಂತ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರೂಪುಗೊಳ್ಳಲಿಲ್ಲ? ನೋಡಿ, ಯಾವ ರೀತಿ ಆದ್ರೂ ಸಹ ಕ್ವಶನ್ ಕೇಳಬಹುದು ಅವನು. ನೀವು ಥಿಂಕಿಂಗ್ ಏನಪ್ಪ ಅಂತಂದಾಗ ಕರೆಕ್ಟಾಗಿ ಥಿಂಕ್ ಮಾಡಿ ಸಬ್ಜೆಕ್ಟ್ ಅನ್ನ ಬೈಪಟ್ ಹಾಕ್ಲಾರ್ದೆ ರಿವಿಷನ್ ಮಾಡಿ ತಿಳ್ಕೊಂಡು ಓದ್ತಾ ಹೋಗಿ ಸಬ್ಜೆಕ್ಟ್ ಅನ್ನ. ಹಾ ನೋಡಿ, ನೀವು ಈ ಓದಿದ್ದೆಲ್ಲ ಏನು ಬೇರೆ ಓದಿರ್ತೀರಿ ಬುಕ್ಕಲ್ಲಿ, ಇಲ್ಲಿ ಕ್ವಶನೇ ಬೇರೆ ಬಂದೈತಿ. ಆ ಏನಪ್ಪಾ ಅಂತಂದ್ರೆ ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆಯ ಪ್ರಕಾರ ಮುಂದಿನ ಯಾವ ಪ್ರಾಂತ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರೂಪುಗೊಳ್ಳಲಿಲ್ಲ ಅಂತೇಳಿ. B option A Bihar, option B sorry option A Bihar, option B Madras, option C Orissa, option D Punjab ಅಂತೇಳಿ ಕೊಟ್ಟನ. ಇಲ್ಲಿ ನೋಡ್ತಾ ಹೋದಾಗ ಎಲ್ಲಿಪ್ಪ ಅಂತಂದಾಗ ಪಂಜಾಬದಲ್ಲಿ ರೂಪುಗೊಳ್ಳಿಲ್ಲ ಕಾಂಗ್ರೆಸ್ ಸರ್ಕಾರ. ಅಲ್ಲಿ ಎಲ್ಲಪ್ಪ ಅಂತಂದಾಗ ಪಂಜಾಬದಲ್ಲಿ ರೂಪುಗೊಳ್ಳಿಲ್ಲ ಅಂತ ಹೇಳಿ ತಮಗೆ ಗೊತ್ತಿರಲಿ. ಪಂಚ ನದಿಗಳ ನಾಡಂತ ಕರಿತೀವಿ ಅದನ್ನ, ಯಾವುದು ಪಂಜಾಬ್ ರಾಜ್ಯನ. ಪಂಜಾಬ್ ರಾಜ್ಯದ ರಾಜಧಾನಿ ಯಾವ್ದಪ್ಪ ಅಂದಾಗ ಚಂಡೀಗಢ. ಭಾರತದಲ್ಲಿ ಮೊಟ್ಟ ಮೊದಲವಾಗಿ ಏನಪ್ಪ ಅಂದಾಗ ಆ ಮುಂದಾಲೋಚನೆಯಿಂದ ನಿರ್ಮಾಣಗೊಂಡಂತ ನಗರ ಯಾವ್ದಪ್ಪ ಅಂದಾಗ ಚಂಡೀಗಢ. ಅದು ಏನಪ್ಪ ಅಂತಂದಾಗ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಗೊಂಡಿದೆ. ಅದು ಪಂಜಾಬ್ನ ರಾಜಧಾನಿ ಚಂಡೀಗಢ ಅಂತ ಗೊತ್ತಿರಲಿ. ಹರಿಯಾಣ ರಾಜ್ಯನೂ ಸಹ ಚಂಡೀಗಢ. ಹ್ಮ್ ಪಂಜಾಬ್ ಏನಪ್ಪ ಅಂತಂದ್ರೆ ಭಾರತದಲ್ಲಿ ಅತಿ ಹೆಚ್ಚು ಬಾಸುಮತಿ ಅಕ್ಕಿಯನ್ನು ಉತ್ಪಾದನೆ ಮಾಡುವ ರಾಜ್ಯ. ಭಾರತದಲ್ಲಿ ಅತಿ ಹೆಚ್ಚು ಬಾಸುಮತಿ ಅಕ್ಕಿಯನ್ನು ಉತ್ಪಾದನೆ ಮಾಡುವ ರಾಜ್ಯ ಯಾವ್ದಪ್ಪ ಪಂಜಾಬ್ ಅಂತ ಹೇಳಿ ತಮಗೆ ಗೊತ್ತಿರಲಿ. ಅತಿ ಹೆಚ್ಚು ಸಿಖ್ ಸಮುದಾಯ ಕಂಡುಬರುವುದಲ್ಲಿ ಅಂತಂದ್ರೆ ಪಂಜಾಬ್. ಪಂಜಾಬ್ನ ಅಮೃತ್ಸರದಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೀತು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ. ಹಾ ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೀತಲ್ಲ, ಅದು ಎಲ್ಲಿ ಕಂಡು ಬರ್ತದ ಪರ್ಟಿಕ್ಯುಲರ್ ಪ್ರದೇಶ ಕೇಳೋಣ, ಅಮೃತ್ಸರ್ ಅಂತ ಹೇಳಿ ತಮಗೆ ಗೊತ್ತಿರ್ಲಿ, ಇಂಪಾರ್ಟೆಂಟ. ಹ್ಮ್ ನೆಕ್ಸ್ಟ್ ಈ ಪಂಜಾಬ್ಗೆ ಬಂದಾಗ ಸಿಖ್ ಸಮುದಾಯ ನೆನ್ ನೆನ್ಪು ಮಾಡ್ಕೋಬೇಕು, ಗುರುನಾನಕರನ್ನ ನೆನಪು ಮಾಡ್ಕೋಬೇಕು. ಆ ಗುರುನಾನಕ ಏನಪ್ಪ ಅಂತಂದ್ರೆ ಗುರುನಾನಕ್ ಎಲ್ಲಿಪ್ಪ ಅಂತಂದಾಗ ಆ ಇದು ಪಾಕಿಸ್ತಾನದ ತಳವಂಡಿ ಎಂಬಲ್ಲಿ ಜನನವಂತರ, ಕರ್ತರಿ ಎಂಬಲ್ಲಿ ಮರಣವಂತರ. ಪಾಕಿಸ್ತಾನದ ಕರ್ತರಿ ಎಂಬಲ್ಲಿ ಮರಣ ಹೊಂತಾರವರು ಏನಪ್ಪ ಅಂತಂದಾಗ ಗುರುನಾನಕರು. ಹಾ ನೆಕ್ಸ್ಟ್ ಒರಿಸ್ಸಾ ಅಂತ ಬಂದಾಗ ಒರಿಸ್ಸಾ ಅಲ್ಲಿ ಸಾರಿ ನಮ್ಮ ಪಂಜಾಬ್ ಅಲ್ಲಿ ನೋಡೋಣ, ಇನ್ನೊಂದು ಹರಿಕ್ಯಾ ಬ್ಯಾರೇಜ್ ಅಂತ ಕಂಡು ಬರ್ತೈತಿ. ಬಿಯಾಸ್ ಮತ್ತು ಸಟ್ಲೇಜ್ ನದಿಗಳು ಎರಡೂ ಕೂಡ್ತಾವ. ಆ ಪ್ರದೇಶ ಕೂಡಲಿ ಏನಪ್ಪ ಅಂತಂದ್ರೆ ಹರಿಕೆ ಬ್ಯಾರೇಜ್ ನಿರ್ಮಾಣವಾಗೈತಿ. ಅದೊಂದು ಜೌಗು ಪ್ರದೇಶವೂ ಹೌದು. ಈಗ ಆ ಹರಿಕೆ ಬ್ಯಾರೇಜ್ನಿಂದ ಒಂದು ಕ್ಯಾನಲ್ ಬರ್ತದೆ. ದೇಶದ ಅತಿ ಉದ್ದವಾದ ಕ್ಯಾನಲ್ ಯಾವ್ದಂದಾಗ ಇಂದಿರಾ ಕಾಲುವೆ. ಹಾ ಇಷ್ಟೆಲ್ಲ ಏನಪ್ಪ ಅಂತಂದಾಗ ನೀವು ನೆನಪು ಮಾಡ್ಕೋಬೇಕು. ಹಾ ಇದು ಪಂಜಾಬ್ ಪಾಕಿಸ್ತಾನದೊಂದಿಗೆ ಗಡಿಯನ್ನು ಹಂಚಿಕೊಂಡದೋ ಇಲ್ಲೋ ಅಂತದು ಗೊತ್ತಿರಲಿ. ಪಾಕಿಸ್ತಾನದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಅದು ಪಂಜಾಬ. ನೆಕ್ಸ್ಟ್ ಒರಿಸ್ಸಾ. ಒರಿಸ್ಸಾನ ನೋಡ್ತಾ ಹೋಗೋಣ. ಒರಿಸ್ಸಾದಲ್ಲಿ ಏನ್ ಕಂಡು ಬರ್ತೈತಿ ಅಂದ್ರೆ ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಕಂಡು ಬರ್ತೈತಿ. ಯಾವ್ದಂದಾಗ ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಕಂಡು ಬರ್ತೈತಿ. ಒರಿಸ್ಸಾದಲ್ಲಿ ಅತಿ ಹೆಚ್ಚು ಏನಪ್ಪಾ ಅಂತಂದ್ರೆ ಏನನ್ನ ಉತ್ಪಾದನೆ ಮಾಡ್ತೀವಿ ಅಂತಂದಾಗ ಕಬ್ಬಿಣವನ್ನ ಅತಿ ಹೆಚ್ಚು ಉತ್ಪಾದನೆ ಮಾಡ್ತೀವಿ ಭಾರತ ದೇಶದಲ್ಲಿ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲು ಉತ್ಪಾದನೆ ಮಾಡುವ ರಾಜ್ಯ ಯಾವ್ದಂದ್ರೆ ಜಾರ್ಖಂಡ್ ಅಂತ ನೋಡ್ತಾ ಬರ್ತೀವಿ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಆ ಕಬ್ಬಿಣವನ್ನು ಉತ್ಪಾದನೆ ಮಾಡೋದು ಎಲ್ಲಿ ಅಂತಂದಾಗ ಒರಿಸ್ಸಾ ರಾಜ್ಯದಲ್ಲಿ. ಒರಿಸ್ಸಾ ರಾಜ್ಯದಲ್ಲಿ ಏನಪ್ಪ ಭೀತರ್ಕನಿಕಾ ನ್ಯಾಷನಲ್ ಪಾರ್ಕ್ ಅಂತ ಕಂಡು ಬರ್ತೈತಿ, ಅಥವಾ ಇನ್ನೊಂದು ಬರ್ತೈತಿ ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಅಂತೇಳಿ. ಭೀತರ್ಕನಿಕಾ ನ್ಯಾಷನಲ್ ಪಾರ್ಕ್ದಲ್ಲಿ ಆಲಿವ್ ರಿಡ್ಲಿ ಆಮೆಗಳು ಕಂಡು ಬರ್ತಾವ, ಇದು ಗೊತ್ತಿರ್ಬೇಕು. ಇದು ಸಹ ಕ್ವಶನ್ ಕೇಳ್ತಾ ಹೋಗ್ತಾನ. ಆ ಭೀತರ್ಕನಿಕಾ ನ್ಯಾಷನಲ್ ಪಾರ್ಕ್ ಇಲ್ಲಿ ಕಂಡು ಬರೋದು ಕ್ವಶನ್ ಕೇಳೋಣ ಒರಿಸ್ಸಾ ರಾಜ್ಯದಲ್ಲಿ. ಈ ಒರಿಸ್ಸಾ ರಾಜ್ಯದಲ್ಲಿ ಏನಪ್ಪ ಅಂತಂದ್ರೆ ಆಲಿವ್ ರಿಡ್ಲಿ ಆಮೆಗಳು ಕಂಡು ಬರ್ತಾವ ಅಂತೇಳಿ ತಮ್ಗೆ ಗೊತ್ತಿರ್ಬೇಕು. ಈ ಒರಿಸ್ಸಾ ರಾಜ್ಯದಲ್ಲಿ ದೇಶದಲ್ಲಿ ಅತಿ ಹೆಚ್ಚು ಅತಿ ದೊಡ್ಡದಾದ ಒರಿಸ್ಸಾ ರಾಜ್ಯದಲ್ಲಿ ದೇಶದ ಅತಿ ದೊಡ್ಡದಾದ ಸರೋವರ ಚಿಲ್ಕಾ ಸರೋವರ ಕಂಡುಬರ್ತಂತ ನಮಗೆ ಗೊತ್ತಿರಲಿ. ಇದೊಂದು ಲಗೂನ್ ಸರೋವರ ಅಂತ ಗೊತ್ತಿರಲಿ, ಉಪ್ಪು ನೀರಿನ ಸರೋವರ ಅಂತ ಗೊತ್ತಿರಲಿ, ಉಪ್ಪು ನೀರಿನ ಮೊಸಳೆಗಳು ಸಹ ಕಂಡು ಬರ್ತಾವ ಅಂತ ಗೊತ್ತಿರ್ಬೇಕು. ಆ ಇಷ್ಟು ಈ ಈ ರೀತಿಯಾಗಿ ಥಿಂಕಿಂಗ್ ಮಾಡ್ತಾ ನೀವು ಕ್ವಶನ್ ಪೇಪರ್ ಬಿಡ್ತಾ ಬಿಡಿಸ್ತಾ ಹೋಗಿ ಓದೋ ಸಬ್ಜೆಕ್ಟ್ ಆ ಎಲ್ಲ ಓದ್ ಮುಗಿಸಾದ ಮೇಲೆ ಈ ರೀತಿ ಕ್ವಶನ್ ಪೇಪರನ್ನು ನೀವು ಬಿಡಿಸ್ತಾ ಬನ್ನಿ. ಒರಿಸ್ಸಾ ಕರ ಕರಾವಳಿ ತೀರವನ್ನ ಏನಂತ ಕರಿತೀವಿ ಅಂತಂದಾಗ ಉತ್ಕಲ ತೀರ ಅಂತ ಕರಿತೀವಿ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಥವಾ ಏಷ್ಯಾದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬ್ಲೂ ಫ್ಲಾಗ್ ಮಾನ್ಯತೆ ಪಡೆದ ಬೀಚ್ ಯಾವ್ದಂತ ಕೊಡ್ತಾ ಕೇಳ್ತಾ ಹೋಗ್ತಾನ. ಯಾವ್ದಪ್ಪ ಚಂದ್ರಭಾಗ ಬೀಚ್ ಎಲ್ಲಿ ಕಂಡು ಬರ್ತದೆ? ಒರಿಸ್ಸಾ ರಾಜ್ಯದಲ್ಲಿ ಕಂಡು ಬರ್ತೈತಿ. ಆ ಮದ್ರಾಸಿಗೆ ಬಂದಾಗ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮುನ್ಸಿಪಾಲ್ಟಿಯನ್ನ ಏನಪ್ಪ ಅಂತಂದ್ರೆ ಸ್ಥಾಪನೆ ಮಾಡಲಾಯಿತು ಎಲ್ಲಿ? ಮದ್ರಾಸದಲ್ಲಿ. ಮದ್ರಾಸಿಗೆ ಸೇರ್ಪಡೆಗೊಂಡ ಸೇರ್ಪಡೆಗೊಳ್ಳು ಗೊಂಡಿದ್ದ ಒಂದು ಕರ್ನಾಟಕ ಏಕೀಕರಣಗೊಳ್ಳೋಕ್ಕಿಂತ ಮೊದಲು ಮದ್ರಾಸಿಗೆ ಸೇರಿಕೊಂಡಿದ್ದ ಜಿಲ್ಲೆಗಳು ಯಾವ ಅಂತ ಗೊತ್ತಿರ್ಬೇಕು. ಬಳ್ಳಾರಿ, ದಕ್ಷಿಣ ಕನ್ನಡ ಅಂತೇಳಿ. ಬಳ್ಳಾರಿ, ದಕ್ಷಿಣ ಕನ್ನಡ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರ್ಕೊಂಡಿದ್ದು. ಆ ಪ್ರಸ್ತುತ ಮದ್ರಾಸ ಏನಪ್ಪ ಅಂತಂದ್ರೆ ಚೆನ್ನೈ ಅಂತ ಕರಿತೀವಿ. ಆ ಚೆನ್ನೈ ಏನಪ್ಪ ಅಂತಂದ್ರೆ ಪ್ರಸ್ತುತ ತಮಿಳುನಾಡಿನ ರಾಜಧಾನಿ, ಅದು ಸಹ ಗೊತ್ತಿರಲಿ. ತಮಿಳುನಾಡಿನ ಕರಾವಳಿ ತೀರವನ್ನು ಏನಂತ ಕರಿತಾ ಹೋಗ್ತೀವಿ? ಕೋರಮಂಡಲ ತೀರ ಅಂತ ಕರಿತೀವಿ. ಇದು ಸಹ ಕ್ವಶನ್ ಕೇಳ್ತಾ ಬಂದಿದ್ದಾನ. ಆ ಇದು ಸಹ ಗೊತ್ತಿರಲಿ. ಇಂದಿರಾ ಗಾ ಇಂದಿರಾ ಗಾಂಧಿ ನ್ಯಾಷನಲ್ ಪಾರ್ಕ್ ಇಲ್ಲಿ ಕಂಡು ಬರ್ತದಂತ ತಮಿಳುನಾಡು ರಾಜ್ಯದಲ್ಲಿ ಕಂಡು ಬರ್ತೈತಿ. ಆ ಪಳನಿ ಹಿಲ್ಸ್ ಎಲ್ಲಿ ಕಂಡು ಬರ್ತದ ಕೇಳೋಣ, ಜಾವಡಿ ಹಿಲ್ಸ್ ಎಲ್ಲಿ ಕಂಡು ಬರ್ತದ ಕೇಳ್ತೀವಿ ಕೇಳೋಣ. ಎಲ್ಲೆಲ್ಲಿ ಎಲ್ಲಿ ಕಂಡು ಬರ್ತದ ಅಂದ್ರೆ ತಮಿಳುನಾಡು ರಾಜ್ಯದಲ್ಲಿ ಕಂಡು ಬರ್ತಾವ. ಆ ಕ ತಮಿಳುನಾಡು ರಾಜ್ಯದ ಜೀವ ನದಿ ಯಾವ್ದು ಕೇಳ್ತಾ ಹೋದಾಗ ಕಾವೇರಿ ನದಿ. ತಮಿಳುನಾಡು ರಾಜ್ಯದಲ್ಲಿ ಯಾವ ಜಲಾಶಯ ಕಂಡು ಬರ್ತದಂದ್ರೆ ಮೆಟ್ಟೂರು ಜಲಾಶಯ ಕಂಡು ಬರ್ತದ ಗೊತ್ತಿರಲಿ. ಮೆಟ್ಟೂರು ಜಲಾಶಯ ಅಥವಾ ಗ್ರ್ಯಾಂಡ್ ಸ್ಟ್ಯಾನ್ಲಿ ಜಲಾಶಯ ಅಂತ ಕರಿತೀವಿ. ಇನ್ನೊಂದು ಗ್ರ್ಯಾಂಡ್ ಅಣೆಕಟ್ಟು ಯಾವ ನದಿಗೆ ಅಂದ್ರೆ ಕೃ ಇದೇ ಕಾವೇರಿ ನದಿಗೆ ಗ್ರ್ಯಾಂಡ್ ಅಣೆಕಟ್ಟು ಕಂಡು ಬರ್ತೈತಿ. ಕರಿಕಾಲ ಚೋಳನ ಕಾಲದಲ್ಲಿ ಗ್ರ್ಯಾಂಡ್ ಅಣೆಕಟ್ಟು ಅಂತ ಕರ್ತಾರ, ಇದು ಸಹ ಗೊತ್ತಿರ್ಬೇಕು ತಮಗೆ. ಅದೇ ಕಾವೇರಿ ನದಿಗೆ ತಮಿಳುನಾಡು ರಾಜ್ಯದಲ್ಲಿ. ಹಾ ನೀಲಗಿರಿ ಹಿಲ್ಸ್, ನೀಲಗಿರಿ ಹಿಲ್ಸ್ ಯಾವ್ಯಾವ ರಾಜ್ಯದಲ್ಲಿ ಹರಡಿಕೊಂಡವ ಅಂತ ಗೊತ್ತಿರಲಿ. ಕರ್ನಾಟಕ, ಕೇರಳ, ತಮಿಳುನಾಡಲ್ಲಿ ಹರಡಿಕೊಂಡು. ಹಾ ಈ ರೀತಿಯಾಗಿ ನೀವು ಏನಪ್ಪ ಅಂತಂದಾಗ ಸ್ಟಡಿಯನ್ನ ಮಾಡ್ತಾ ಬನ್ನಿ. ನೀವು ಒಳ್ಳೆ ಪ್ರಯತ್ನ ಮಾಡಿದ್ರೆ ಏನಪ್ಪ ಅಂತಂದಾಗ ಪಿ ಸಿ ಆಗಲಿ ಯಾವ ಡಿ ಸಿ ಆಗಲಿ ಏನಪ್ಪ ಅಂತಂದಾಗ ಕ್ಲಿಯರನ್ನು ಮಾಡ್ಕೊಂಡು ಹೋಗ್ತೀರಿ. ಏನಿಲ್ಲ, ಅಲ್ಲಿ ಫ್ಯಾಮಿಲಿ ಕಷ್ಟ ಪಡೋದಕ್ಕಿಂತ ನಾವೇನು ಕಷ್ಟಪಡಲ್ಲ. ಏನಪ್ಪ ಅಂತಂದಾಗ ಕನ್ಸಿಸ್ಟ್ ಆಗಿ ಸ್ಟಡಿ ಮಾಡ್ತಾ ಹೋಗ್ಬೇಕು ಸ್ಥಿರ ಸ್ಥಿರವಾಗಿ. ಇಲ್ಲಿ ಮತ್ತೆ ಬಿಹಾರ್ ರಾಜ್ಯ ಅಂತ ಬಂದೈತಿ. ಆ ಬಿಹಾರ್ ರಾಜ್ಯ ಬಂದಾಗ ಮತ್ತೆ ಇತ್ತೀಚೆಗೆ ಚುನಾವಣೆ ನಡೀತು ಬಿಹಾರ್ ರಾಜ್ಯದಲ್ಲಿ. ಆ ಅದೆಲ್ಲ ಥಿಂಕ್ ಮಾಡ್ಕೊತಾ ಬನ್ನಿ. ಆದಷ್ಟು ಏನಪ್ಪ ಅಂತಂದಾಗ ಥಿಂಕ್ ಅಂದ್ರೆ ಹಿಂಗೆ ಕ್ವಶನ್ನ ನೋಡಿದಾಗ ನೀವು ಥಿಂಕ್ ಮಾಡಕ್ಕೆ ಟ್ರೈ ಮಾಡ್ಬೇಕು. ಏನೋ ಒಂದು ನೆನಪು ಬರ್ತದ ನಮಗೆ ಬಿಹಾರ್ ರಾಜ್ಯದಿಂದ ಅಥವಾ ಮದ್ರಾಸದಿಂದ. ಆ ಹದಿನಾರು ನೂರ ಎಂಬತ್ತೇಳರಲ್ಲಿ ಮುನ್ಸಿಪಾಲಿಟಿ ಸ್ಥಾಪನೆ ಆಯಿತು ಹದಿನಾರಲ್ಲಿ ಮದ್ರಾಸ್ನಲ್ಲಿ. ಈ ರೀತಿಯಾಗಿ ಥಿಂಕಿಂಗ್ ಮಾಡ್ತಾ ಓದ್ತಾ ಬನ್ನಿ. ನೆಕ್ಸ್ಟ್ ಕ್ವಶನ್ ಅನ್ನ ನೋಡ್ತಾ ಹೋಗೋಣ. ನೋಡಿ, ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಕಾರ್ಯಕಾರಿ ಸಮಿತಿಗೆ ಅಸಹಕಾರ ಚಳವಳಿಯನ್ನ ಪ್ರಾರಂಭಿಸಲು ಅಧಿಕಾರ ಅಧಿಕಾರವನ್ನ ನೀಡಲಾಯಿತು? ನೋಡಿ, ಯಾವ ಕಾಂಗ್ರೆಸ್ ಅಧಿವೇಶನದ ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಕಾರ್ಯಕಾರಿ ಸಮಿತಿಗೆ ಅಸಹಕಾರ ಚಳವಳಿಯನ್ನ, ಇದು ಸಹ ಮೋಸ್ಟ್ ಬಾರಿ ರಿಪೀಟ್ ಆಗ್ಯದ ಕ್ವಶನ್, ಅಸಹಕಾರ ಚಳವಳಿಯನ್ನ ಪ್ರಾರಂಭಿಸಲು ಅಧಿಕಾರವನ್ನ ನೀಡಲಾಯಿತು ಅಂತೇಳಿ. ಆಪ್ಷನ್ ಎ ಬಾಂಬೆ, ಲಾಹೋರ, ಲಕ್ನೋ, ತ್ರಿಪುರ ಅಂತ ಕೊಟ್ಟನ. ಇಲ್ಲಿ ಲಕ್ನೋ ಎಲ್ಲಪ್ಪ ಆನ್ಸರ್ ಅಂತ ನೋಡ್ತಾ ಹೋದಾಗ ಲಕ್ನೋ ಆನ್ಸರ್ ಏನಾಗುತ್ತೆ ಅಂದಾಗ ಲಕ್ನೋ. ನೋಡಿ, ಇದು ನೋ ಉತ್ತರ ಪ್ರದೇಶನ ನೋಡ್ತಾ ಬಂದಾಗ ಲಕ್ನೋನ ಚರ್ಚೆ ಮಾಡಿದ್ವಿ. ಅದು ಯಾವ ನದಿ ತೀರದಲ್ಲಿ ಕಂಡು ಬರ್ತದೆ ಅಂದ್ರೆ ಗೋಮತಿ ನದಿ ತೀರದಲ್ಲಿ ಕಂಡು ಬರ್ತೈತೆ. ಯಾವುದು? ಲಕ್ನೋ. ಆ ಈ ಲಕ್ನೋದಲ್ಲಿ ಏನಪ್ಪಾ ಅಂದಾಗ ಅಧಿವೇಶನ ನಡೀತೈತಿ. ಈ ಲಕ್ನೋ ಅಧಿವೇಶನದಲ್ಲಿ ಅಸಹಕಾರ ಚಳವಳಿಯನ್ನ ಪ್ರಾರಂಭಿಸುವ ಅಧಿಕಾರವನ್ನ ನೀಡಲಾಯಿತು ಹತ್ತೊಂಬತ್ ನೂರ ಇಪ್ಪತ್ತರಲ್ಲಿ. ಹತ್ತೊಂಬತ್ ನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳವಳಿಯನ್ನ ಆರಂಭ ಮಾಡಲು ಅಧಿಕಾರವನ್ನ ನೀಡಲಾಯಿತು ಲಕ್ನೋ ಕಾಂಗ್ರೆಸ್ ಅಧಿವೇಶನದಲ್ಲಿ. ಈ ಕಾಂಗ್ರೆಸ್ ಯಾವಾಗ ಸ್ಥಾಪನೆ ಆಯಿತು? ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಆಯಿತು. ಸ್ಥಾಪನೆ ಮಾಡಿದ್ರೆ ಎ ಓ ಹ್ಯೂಮ್, ಅದರ ಮೊದಲ ಅಧ್ಯಕ್ಷರು ಡಬ್ಲ್ಯೂ ಸಿ ಬ್ಯಾನರ್ಜಿ. ಬಾಂಬೆಯಲ್ಲಿ ಮೊದಲ ಕಾಂಗ್ರೆಸ್ ಅಧಿವೇಶನ ನಡೀತು. ಬಾಂಬೆ ಅಂತ ಬಂದಾಗ ಬಾಂಬೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ನಡೀತು. ಅದರ ಮುಂದಾಳತ್ವ ವಹಿಸಿಕೊಂಡವರು ನಾಯಕಿಲ್ಲ ನಾಯಕರಿಲ್ಲಾರದ ಚಳವಳಿ ಯಾವ್ದನ್ನ ಕ್ವಿಟ್ ಇಂಡಿಯಾ ಚಳವಳಿ, ಭಾರತ ಬಿಟ್ಟು ತೊಲಗುವ ಚಳವಳಿ ಅಂತ ಕರಿತೀವಿ. ಅದನ್ನ ಮುಂದಾಳತ್ವವನ್ನು ವಹಿಸಿಕೊಂಡವರು ನಂತರ ಬಂದು ಯಾರತ್ನ ಅರುಣಾ ಅಸಫ್ ಅಲಿ ಅಂತ ಹೇಳಿ ತಮಗೆ ಗೊತ್ತಿರ್ಬೇಕು. ಹಾ ಬಾಂಬೆ ಅಥವಾ ಪ್ರಸ್ತುತ ಮುಂಬೈ ಅಂತ ಕರಿತೀವಿ. ಹ್ಮ್ ಬಾಂಬೆ ಅಥವಾ ಮುಂಬೈನಲ್ಲಿ ಏನಪ್ಪಾ ಅಂತಂದಾಗ ಇತ್ತೀಚೆಗೆ ಆ ಏನಪ್ಪಾ ಅಂತಂದಾಗ ಆಯಿಲ್ ಫೀಲ್ಡ್ ಅನ್ನ ಸಾಮ್ರಾಟ್ ಎಂಬ ಆಯಿಲ್ ಉತ್ಪಾದಕ ಒಂದು ಆ ಇದನ್ನ ಕಂಡುಹಿಡಿಯಲಾಗ್ಯದ ಅಲ್ಲಿ ಪ್ರದೇಶವನ್ನ. ಇಷ್ಟು ಗೊತ್ತಿರ್ಬೇಕು. ಮುಂಬೈ ಬಂದಾಗ ಮುಂಬೈಗೆ ನಿಯರ್ ಏನಪ್ಪಾ ಅಂತಂದಾಗ ಎಷ್ಟು ಆ ಎರಡು ನಾಟಿಕಲ್ ಮೈಲ್ ದೂರ ಆಗುತ್ತಾ ಯಾವುದು ಎಲಿಫೆಂಟಾ ಗುಹೆಗಳು. ಇದನ್ನ ಈ ಎಲಿಫೆಂಟಾ ಗುಹೆಗಳಂತ ಹೆಸರಿಟ್ಟವ್ರು ಯಾರಪ್ಪ ಅಂತಂದಾಗ ಆ ಪೋರ್ಚುಗೀಸರು ಅಂತೇಳಿ ತಮಗೆ ಗೊತ್ತಿರಲಿ. ಅದಕ್ಕೆ ಗೋವನ ಪುರಿ ಅಂತ ಕರೀಲಾಗ್ತಿತ್ತು ಮೊದಲು. ಅದಕ್ಕೆ ಎಲಿಫೆಂಟಾ ಅಂತ ಹೆಸರಿಟ್ಟವ್ರು ಯಾರಂತಂದ್ರೆ ಪೋರ್ಚುಗೀಸರು. ಇಂಪಾರ್ಟೆಂಟ. ಪೋರ್ಚುಗೀಸರ ಮೇಲೂ ಸಹ ಕ್ವಶನ್ಗಳನ್ನ ಕೇಳ್ತಾ ಬಂದಿದ್ದಾನೆ. ಪೋರ್ಚುಗೀಸರ ರಾಜಧಾನಿ ಯಾವ್ದಾಗಿತ್ತು ಅಂತ ಕೇಳ್ತಾ ಹೋದ ಲಿಸ್ಬಾನ್ ಅಂತ ಗೊತ್ತಿರಲಿ. ಪೋರ್ಚುಗೀಸರ ಮೊದಲ ಅಧಿಕಾರಿ ಯಾರು ಭಾರತಕ್ಕೆ ಬಂದ್ರ ಅಂತಂದಾಗ ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ಯಾರು? ವಾಸ್ಕೋಡಿ ಗಾಮ. ಎಲ್ಲಿ? ಕೇರಳದ ಕಲ್ಲಿ ಕಪ್ಪಡ ಎಂಬ ಗ್ರಾಮಕ್ಕೆ ಬಂದು ತಲುಪ್ತಾರೆ. ಕೇರಳದ ಕಲ್ ಯಾವುದು? ಕಪ್ಪಡ ಗ್ರಾಮಕ್ಕೆ. ಹ ಈ ರೀತಿಯಾಗಿ ಓದ್ತಾ ಬನ್ನಿ, ಈ ಈ ರೀತಿಯಾಗಿ ಥಿಂಕ್ ಮಾಡ್ತಾ ಬನ್ನಿ. ಹ ತ್ರಿಪುರ ರಾಜ್ಯ ತ್ರಿಪುರ ರಾಜ್ಯ ನೋಡ್ತಾ ಬಂದಾಗ ತ್ರಿಪುರ ರಾಜ್ಯ ಬಾಂಗ್ಲಾದೇಶದ ಮೂರು ಬದಿಯಿಂದ ಆವೃತವಾಗಿದೆ. ಬಾಂಗ್ಲಾದೇಶ ಏನ್ ಮಾಡಿದೆ ಅಂತಂದಾಗ ಮೂರು ಬದಿ ಆವೃತ ಮಾಡ್ಕೊಳೋದು ಯಾವ್ದಕ್ಕ? ತ್ರಿಪುರ ರಾಜ್ಯಕ್ಕೆ. ಇದು ಸಹ ಕ್ವಶನ್ ಕೇಳ್ತಾ ಬಂದ ನಾನು. ಯಾವ ರಾಜ್ಯಕ್ಕೆ, ಯಾವ ಭಾರತದ ಯಾವ ರಾಜ್ಯ ಬಾಂಗ್ಲಾದೇಶದ ಬಾಂಗ್ಲಾದೇಶದಿಂದ ಮೂರು ಬದಿಯಿಂದ ಆವೃತವಾಗಿದೆ ಅಂತ ಕೇಳ್ತಾ ಬಂದಾಗ ತ್ರಿಪುರ ರಾಜ್ಯ. ಈ ತ್ರಿಪುರ ರಾಜ್ಯದ ಮೂಲಕ ಹರಿಯುವ ನದಿ ಯಾವತ್ತು ಬರಾಕ್ ನದಿ. ಅದನ್ನ ಬಾಂಗ್ಲಾದೇಶದಲ್ಲಿ ಮೇಘನಾ ಅಂತ ಕರಿತೀವಿ. ಮುಂದೆ ಮೂರು ನದಿಗಳು ಯಾವುವು? ಯಮುನಾ, ಗಂಗಾ, ಬ್ರಹ್ಮಪುತ್ರ ಮೂರು ನದಿಗಳು ಕೂಡಿಕೊಂಡು ಮುಂದೆ ಮೇಘನಾ ಅಂತ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರ್ತಾವ. ಹ್ಮ್ ತ್ರಿಪುರಾ ರಾಜ್ಯ ತ್ರಿಪುರಾ ರಾಜ್ಯ ಅಂತ ನೋಡ್ತಾ ಬಂದಾಗ ಇಂಪಾರ್ಟೆಂಟ್ ಆಗಿ ಗೊತ್ತಿರ್ಬೇಕಾದ್ರೆ ರಾಜಧಾನಿ ಯಾವ್ದನ್ನ ಅಗರ್ತಾಲ ಅಂತ ಹೇಳಿ ಗೊತ್ತಿರ್ಲಿ, ಅಗರ್ತಾಲ. ಹ್ಮ್ ಮಿಜೋರಾಂ ಮಿಜೋರಾಂ ರಾಜ್ಯ ಏನಪ್ಪಾ ಅಂತಂದಾಗ ಮಯನ್ಮಾರ್ ಮತ್ತು ಬಾಂಗ್ಲಾದೇಶದೊಂದಿಗೆ ಗಡಿಯನ್ನು ಹಂಚಿಕೊಂಡ ಭಾರತದ ಏಕೈಕ ರಾಜ್ಯ ಯಾವ್ದನ್ನ ಮಿಜೋರಾಂ ಅಂತ ಹೇಳಿ ತಮಗೆ ಗೊತ್ತಿರ್ಲಿ. ಲಾಹೋರ್ ಲಾಹೋರನ್ನು ನೋಡ್ತಾ ಬಂದ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೀತು, ಲಾಹೋರ್ ಕಾಂಗ್ರೆಸ್ ಅಧಿವೇಶನ. ಈ ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯ ದಿನವನ್ನ ಘೋಷಣೆ ಮಾಡಲಾಗುತ್ತಾ? ಆ ಆ ಘೋಷಣೆ ಮಾಡಿದ್ದಕ್ಕಾಗಿ ಹತ್ತೊಂಬ ಲಾಹೋರ್ ಯಾವ ನದಿಯ ತೀರದಲ್ಲಿ ಕಂಡು ಬರ್ತದಂದ್ರೆ ರಾವಿ ನದಿಯ ತೀರದಲ್ಲಿ ಕಂಡು ಬರ್ತೈತಿ. ಭಾರತದ ಗಣರಾಜ್ಯ ಗಣರಾಜ್ಯ ದಿನ ಅಂತ ಆಚರಣೆ ಮಾಡ್ತೀವಿ ಜನವರಿ ಇಪ್ಪತ್ತಾರನ. ಕಾರಣನೇ ಲಾಹೋರ್ ಅಧಿವೇಶನ. ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರಲ್ಲಿ ಜವಾಹರ್ಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ಆ ಪೂರ್ಣ ಸ್ವಜ ಸ್ವರಾಜ್ಯ ದಿನ ಅಂತ ಘೋಷಣೆ ಮಾಡ್ತೀವಿ. ಅದರ ಸವಿ ನೆನಪಿಯಾಗಿ ಏನ್ ಮಾಡ್ತೀವಪ್ಪ ಅಂತಂದಾಗ ಜನವರಿ ಇಪ್ಪತ್ತಾರನ್ನ ಗಣರಾಜ್ಯ ದಿನ ಅಂತ ಆಚರಣೆ ಮಾಡ್ತೀವಿ. ಹ್ಮ್ ಆ ನವೆಂಬರ್ ಇಪ್ಪತ್ತಾರನ್ನ ಭಾರತ ಸಂವಿಧಾನ ದಿನ ಅಂತ ಆಚರಣೆ ಮಾಡ್ತೀವಿ. ನವೆಂಬರ್ ಇಪ್ಪತ್ತನ್ನ ರಾಷ್ಟ್ರೀಯ ಹಾಲು ದಿನ ಅಂತ ಆಚರಣೆ ಮಾಡ್ತೀವಿ. ಈ ರೀತಿಯಾಗಿ ನೀವೇನಪ್ಪ ಅಂತಂದ್ರೆ ಥಿಂಕಿಂಗ್ ಮಾಡ್ತಾ ಓದ್ತಾ ಬನ್ನಿ. ನೆಕ್ಸ್ಟ್ ಅನ್ನ ನೋಡ್ತಾ ಹೋಗೋಣ. ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಸ್ಥಾಪನೆಗೆ ಆ ಹತ್ತೊಂಬತ್ ನೂರ ಇಪ್ಪತ್ತರ ಅಕ್ಟೋಬರ್ನಲ್ಲಿ ತಾಸ್ಕೆಂಟ್ನಲ್ಲಿ ಸಭೆ ಸೇರಿದ ಭಾರತೀಯರ ಆ ಗುಂಪಿನ ಭಾರತೀಯರ ಗುಂಪಿನ ನೇತೃತ್ವ ನೇತೃತ್ವ ವಹಿಸಿದವರು ಯಾ ನೇತೃತ್ವ ನೇತೃತ್ವ ವಹಿಸಿದವರು ಯಾರು ಅಂತೇಳಿ. Option A A H K Sarkar, option B P C Joshi, option C M C ಬಾ Chagla, option D M N Roy. Communist ಪಕ್ಷವನ್ನ ಭಾರತದಲ್ಲೇ ಪ್ರಸಿದ್ಧಿ ತಂದವರು ಯಾರು ಅಂತ ಎಂ ಎನ್ ರಾಯ್ ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ್ ಎಂ ಎನ್ ರಾಯ್. ಹತ್ತೊಂಬತ್ ನೂರ ಮೂವತ್ನಾಲ್ಕರಲ್ಲಿ ಏನ್ ಮಾಡಲಾಗತ್ತೆ ಅಂದಾಗ ಎಂ ಎನ್ ರಾಯ್ ಅವರು ಭಾರತಕ್ಕೆ ಒಂದು ಸಂವಿಧಾನ ಬೇಕಂತೇಳಿ, ಆ, ಸಂವಿಧಾನ ರಚನಾ ಸಭೆ ಬೇಕಂತೇಳಿ ಬೇಡಿಕೆ ಇಟ್ಟವರೇ ಎಂ ಎನ್ ರಾಯ್ ಅವರು. ಮೊಟ್ಟ ಮೊದಲ ವ್ಯಕ್ತಿಯೇ ಯಾರತ್ನ ಎಂ ಎನ್ ರಾಯ್ ಅವರು, ಇಂಪಾರ್ಟೆಂಟ್ ಗೊತ್ತಿರಲಿ. ಅವರೇ ಏನಪ್ಪ ಅಂದ್ರೆ ಭಾರತದಲ್ಲಿ ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಸ್ಥಾಪನೆ ಮಾಡ್ಲಿಕ್ಕೆ ಕಾರಣರಾಗ್ತಾರ ಎಂ ಎನ್ ರಾಯ್ ಅವರು ಅಂತ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ್. ಹಾ ಇಲ್ಲಿ ಏನ್ ನೋಡ್ತಾ ಬಂದಾಗ ಇಲ್ಲಿ ಏನ್ ಚಾಂಗ್ಲಾ ಜೋಶಿ ಅಂತ ಕೊಟ್ಟಾರ, ಇವ್ರ ಬಗ್ಗೆ ಏನು ಅಷ್ಟೊಂದು ಇದಿಲ್ಲ, ಆ, ಗೊತ್ತಿರ್ಬೇಕು ಇಂಪಾರ್ಟೆಂಟ್ ಎಂ ಎನ್ ರಾಯ್ ಅವ್ರ ಬಗ್ಗೆ. ಎಂ ಎನ್ ರಾಯ್ ಅಂತ ಬಂದಾಗ ರಷ್ಯಾವನ್ನು ಹೊರತುಪಡಿಸಿ ಬೇರೆ ಎಲ್ಲಾ ದೇಶಗಳಲ್ಲಿ ಕಮ್ಯುನಿಸ್ಟ್ ಪಕ್ಷವನ್ನು ಪ್ರಚಾರ ಮಾಡಿದಂಥ ವ್ಯಕ್ತಿ ಯಾರಂತಾಗ ಎಂ ಎನ್ ರಾಯ್. ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಏನಪ್ಪ ಅಂತಂದ್ರೆ ಸಂವಿಧಾನದ ಬೇಡಿಕೆಯನ್ನ ಇಡ್ತಾರ ಯಾರು ಎಂ ಎನ್ ರಾಯ್ ಅವರು ಅಂತ ತಮಗೆ ಗೊತ್ತಿರಲಿ. ನೆಕ್ಸ್ಟ್, ಯಾವ ದೇ ಯಾವ ವೇದವು ಆ, ಜಾದು, ಮಾಯ, ವಶೀಕರಣ ವರ್ಣನೆಗಳನ್ನು ಒಳಗೊಂಡಿದೆ? ನೋಡಿ, ಜಾದು ಅಂತ ಕರಿತೀವಿ, ಮಾಟ ಮಂತ್ರ ಅಂತ ಕರಿತೀವಿ. ದಿನನಿತ್ಯದ ಹಳ್ಳಿಗಳಲ್ಲಿ ಆ, ಇದನ್ನ ನೋಡ್ತಾ ಬರ್ತೀವಿ. ಆ, ನಮ್ಮ ಅಪ್ಪಗೆ ಅದು ಮಾಡಿಸೋರು, ನಮ್ಮ ಅವ್ಗೆ ಇದು ಮಾಡಿಸೋರು, ನಮ್ಮ ಅಕ್ಕಗೆ ಅದು ಮಾಡಿಸಿದ್ರು ಅಂತೇಳಿ ಓದ್ತಾ ಬರ್ತೀವಿ. ಇದಕ್ಕೆ ಮೂಲನೇ ಒಂದು ವೇದ ಐತಿ, ಯಾವ್ದಪ್ಪ ಅಂತಂದಾಗ ಅಥರ್ವ ವೇದ ಅಥವಾ ಅಥರ್ವಣ ವೇದ ಅಂತ ನೋಡ್ತಾ ಬರ್ತೀವಿ. ಆ.
ಆ ಋಗ್ವೇದ, ಯಜುರ್ವೇದ, ಸಾಮವೇದ ಇವುಗಳೆಲ್ಲ ಏನೇನು ಹೇಳ್ತಾವಂತ ತಮಗೆ ಗೊತ್ತಿರಲಿ. ಅಥರ್ವ ವೇದ ಮಾಟ ಮಂತ್ರಗಳ ಬಗ್ಗೆ ಹೇಳ್ತಾ, ಔಷಧ ಔಷಧಿಗಳ ಬಗ್ಗೆ ಹೇಳ್ತತಿ, ಇದೆಲ್ಲ ಗೊತ್ತಿರ್ಬೇಕು. ಅಥರ್ವ ವೇದಕ್ಕೆ ಸಂಬಂಧಪಟ್ಟ ಕರ್ನಾಟಕದ ಸ್ಥಳ ಯಾವ್ದಂತ ಹೇಳಿ ಕೇಳ್ತಾ ಬರ್ತಾನೆ, ಕೋರಮಂಗಲ ಅಂತ ಹೇಳ್ತಾ ಗೊತ್ತಿರ್ಲಿ. ಕೋರ್ ಸಾರಿ ಅದಾದ್ನಾಗ ಕೊಳ್ಳೇಗಾಲ, ಸಾರಿ ಕೋರಮಂಗಲ ಅಂತ ಹೇಳ್ತಾನಲ್ಲ, ಕೊಳ್ಳೇಗಾಲ. ಆ ಅಥರ್ವ ವೇದ ಇದಂತ ಕೊನೆಯದಾಗಿ ರಚನೆಯಾದಂಥ ವೇದ ಯಾವುದು? ಅಥರ್ವ ವೇದ ಅಂತ ತಮಗೆ ಗೊತ್ತಿರಲಿ. ಔಷಧಿ ಬಗ್ಗೆ ತಿಳಿಸ್ತತಿ, ವಶೀ ವಶೀಕರಣ, ವೇದ, ಜಾದ ಮಾ ಜಾದು ಮಾಟ ಮಂತ್ರದ ಬಗ್ಗೆ ಹೇಳ್ತತಿ, ಗಿಡ ಗಿಡ ಮೂಲಿಕೆಗಳ ಬಗ್ಗೆ ಹೇಳ್ತತಿ. ಅದು ಅಥರ್ವಣ ಅಥರ್ವಣ ವೇದ, ಅಥರ್ವ ವೇದ ಅಂತ ಹೇಳ್ತೀವಿ. ಯಜುರ್ವೇದ ಯಜುರ್ವೇದ ಗದ್ಯ ಮತ್ತು ಪದ್ಯಗಳಿಂದ ಕೂಡಿದಂಥ ವೇದ. ಯಜುರ್ವೇದದಲ್ಲಿ ಎರಡು ವಿಧ ಎರಡು ಭಾಗಗಳನ್ನಾಗಿ ಮಾಡ್ತೀವಿ ನಾವು. ಒಂದು ಶುಕ್ಲ ಯಜುರ್ವೇದ, ಇನ್ನೊಂದು ಕೃಷ್ಣ ಯಜುರ್ವೇದ ಅಂತೇಳಿ. ಸಾಮವೇದ ಅಂತ ಸಾಮವೇದ ಯಾವುದರ ಬಗ್ಗೆ ತಿಳಿಸ್ತಂದಾಗ ಸಂಗೀತದ ಬಗ್ಗೆ ತಿಳಿಸ್ತತಿ, ಸಂಗೀತದ ಬಗ್ಗೆ ತಿಳಿಸ್ತತಿ. ಯಜುರ್ವೇದ ಯಾವುದರ ಬಗ್ಗೆ ತಿಳಿಸ್ತಾ ಹೋಗ್ತದಂದಾಗ ಯಜ್ಞ ಯಾಗಾದಿಗಳ ಬಗ್ಗೆ ತಿಳಿಸ್ತತಿ. ಯಜ್ಞ ಯಜ್ಞ ಕುಂಡಗಳು ಎಲ್ಲಿ ಕಂಡು ಬರ್ತಾವೆ ಸಿಂಧೂ ನಾಗರಿಕತೆ ಅಂತ ನೋಡ್ತಾ ಹೋದಾಗ ಕಾಲಿಬಂಗಾಲ ಎಲ್ಲಿಪ್ಪ ಅಂತಂದಾಗ ಕಾಲಿಬಂಗಾಲ್ನಲ್ಲಿ ಕಂಡು ಬರ್ತದ. ಭಾರತದ ಸಿಂಧೂ ನಾಗರಿಕತೆ ಏನಾದಲ್ಲ, ಈ ಸಿಂಧೂ ನಾಗರಿಕತೆ ಯಾವ ನಗರದಲ್ಲಿ ಯಜ್ಞ ಕುಂಡಗಳು ಯಜ್ಞ ಕುಂಡಗಳು ಕಂಡು ಬಂದವ ಅಂತ ನೋಡ್ತಾ ಹೋದಾಗ ಕಾಲಿಬಂಗಾಲ್ನಲ್ಲಿ ಕಂಡು ಬಂದವ. ಋಗ್ವೇದ ಅಂತ ನೋಡ್ತಾ ಹೋದಾಗ ಜಗತ್ತಿನ ಮೊದಲ ಗ್ರಂಥ, ಪ್ರಪಂಚದ ಮೊಟ್ಟ ಮೊದಲ ಗ್ರಂಥ ಇದು ಅದು ಋಗ್ವೇದ. ಋಗ್ವೇದದಲ್ಲಿ ಸಾವಿರದ ಇಪ್ಪತ್ತೆಂಟು ಶ್ಲೋಕಗಳು ಬರ್ತಾವ. ಯಾವ ದೇವರನ್ನ ಮೇಜರ್ ಆಗಿ ನೋಡ್ತಾ ಹೋಗ್ತೀವಿ ಋಗ್ವೇದದಲ್ಲಿ ಅಂತ ನೋಡ್ತಾ ಹೋದಾಗ ಇಂದ್ರ, ಕೋಟೆಗಳ ಧ್ವಂಸ ಮಾಡುವಂತವ ಯಾರಪ್ಪ ಅಂತಂದಾಗ ಇಂದ್ರ ಅಂತ ಗೊತ್ತಿರ್ಲಿ. ಎರಡನೇದು ಅಗ್ನಿ. ಹೀಗೆ ಹಲವಾರು ದೇವರುಗಳನ್ನ ವರ್ಣನೆ ಮಾಡ್ತದೆ ಯಾವುದು ಋಗ್ವೇದ. ಯಾವ ವೇದದಲ್ಲಿ ಪುರುಷ ಸೂಕ್ತದ ಬಗ್ಗೆ ತಿಳಿಸಲಾಗ್ತದ ಋಗ್ವೇದದಲ್ಲಿ, ಋಗ್ವೇದದಲ್ಲಿ ಅಂತ ತಮಗೆ ಗೊತ್ತಿರಲಿ. ಮೂರನೇ ಮೂರನೇ ಮಂಡಲ ಅಂತ ಬರ್ತೈತಿ ಋಗ್ವೇದದ ಮೂರನೇ ಮಂಡಲ ವಿಶ್ವಾಮಿತ್ರನ ಆ ಯಾವ್ದಪ್ಪ ಅಂತಂದಾಗ ಆ ವೇದ ಬರ್ತೈತಲ್ಲ ಪ್ರ ಸಾವಿತ್ರಿ ಮಂತ್ರ, ಸಾವಿತ್ರಿ ಮಂತ್ರ ಅಥವಾ ಇದನ್ನ ಕರಿತೀವಿ ಅಂತಂದಾಗ ಆ ಹ್ಮ್ ಸಾವಿತ್ರಿ ಅಂದ್ರೆ ಸೂರ್ಯನ ತಾಯಿ ಅಥವಾ ಹೆಂಡತಿ ಅಂತ ಹೇಳ್ತಾ ಬರ್ತಾರ. ಅವರ ಬಗ್ಗೆ ತಿಳಿಸುವಂತ ಮಂತ್ರವೇ ಯಾವ್ದಪ್ಪ ಅಂತಂದಾಗ ಆ ಸಾವಿತ್ರಿ ಮಂತ್ರ ಅಂತಾನೆ ಹೇಳ್ತೀವಿ. ಅದು ನೆನಪಾಗ್ತಾ ಇಲ್ಲ, ನಾನು ಹೇಳ್ತೀನಿ ಮತ್ತೆ. ಆ ಋಗ್ವೇದದಲ್ಲಿ ಕಂಡುಬರುತ್ತ. ಇಷ್ಟು ಈ ರೀತಿಯಾಗಿ ಓದ್ತಾ ಬನ್ನಿ. ಹ್ಮ್ ಒಂದು ಸಡನ್ಲಿ ಇದೇ ಇದೇ ರೀತಿ ಇದೇ ರೀತಿ ಆಗ್ತಾ ಒಂದೊಂದು ಟೈಮಲ್ಲಿ ನೆನಪಾಗಲ್ಲ, ಎಲ್ಲ ಓದಿರ್ತೀವಿ. ಆ ಗಾಯತ್ರಿ ಮಂತ್ರ, ಸಾರಿ ಗಾಯತ್ರಿ ಮಂತ್ರ ಬರದ ವಿಶ್ವಾಮಿತ್ರ ಮೂರನೇ ಮಂಡಲದಲ್ಲಿ ಕಂಡುಬರುತ್ತೆ ಋಗ್ವೇದದಲ್ಲಿ. ಈ ಪುರುಷ ಸೂಕ್ತ ಏನನ್ನ ಹೇಳ್ತಂದಾಗ, ಪುರುಷ ಸೂಕ್ತ ಏನನ್ನ ಉಲ್ಲೇಖ ಮಾಡ್ತಂದಾಗ ಅಥವಾ ಋಗ್ವೇದ ಏನು ಉಲ್ಲೇಖ ಮಾಡ್ತಂದಾಗ ನಾಲ್ಕು ವರ್ಣಗಳ ಬಗ್ಗೆ ತಿಳಿಸ್ತತಿ. ಯಾವ ವೇದ ನಾಲ್ಕು ವರ್ಣಗಳ ಬಗ್ಗೆ ತಿಳಿಸ್ತಂದಾಗ ಋಗ್ವೇದ ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ಇಷ್ಟು ಏನಪ್ಪ ಅಂತಂದಾಗ ಇವತ್ತಿನ ಕ್ಲಾಸ್ ಆಗಿರ್ತದೆ ಸ್ನೇಹಿತರೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗಿ. ಇದೇ ರೀತಿ ವಿಡಿಯೋಗಾಗಿ ಸಪೋರ್ಟ್ ಮಾಡಿ. ಮುಂದಿನ ಕ್ಲಾಸ್ಗಳೆಲ್ಲ ಏನಪ್ಪ ಅಂತಂದಾಗ ಕಂಪ್ಯೂಟರ್ ಕ್ಲಾಸ್ಗಳನ್ನು ಮಾಡ್ತಾ ಬರ್ಬೇಕಂತ ಮಾಡೀನಿ. ಕಂಪ್ಯೂಟರ್ ಮತ್ತು ಕನ್ನಡ ಕ್ಲಾಸ್ಗಳನ್ನು ನೀವು ಸಪೋರ್ಟ್ ಮಾಡಿದ್ರೆ ಕಂಪ್ಯೂಟರ್ ಮತ್ತು ಕ್ಲಾಸ್ ಕನ್ನಡ ಕ್ಲಾಸ್ಗಳನ್ನು ಮಾಡ್ತಾ ಬರ್ತೀನಿ. Thank you so much. Bye.